Bagalkot ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಾಲಿಂಗಪುರ ಕಾಂಗ್ರೆಸ್ ಮುಖಂಡ ಸಿದ್ದು ಕೊಣ್ಣೂರು ಅವರ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿ, ಕಾಂಗ್ರೆಸ್ ಕಾಲದಲ್ಲಿ ಬೆಲೆ ಏರಿಕೆ ಆಗಿಲ್ಲ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸಾಕಷ್ಟು ಬಾರಿ ಬೆಲೆ ಏರಿಕೆ ಕಂಡಿದೆ. ಬಿಜೆಪಿ ಅವರ ತಟ್ಟೆಯಲ್ಲಿ ಕತ್ತಿ ಸತ್ತು ಬಿದ್ದಿದ್ರು ನಮ್ಮ ತಟ್ಟೆಯಲ್ಲಿರೋ ನೊಣವನ್ನ ನೋಡಿ ಅಂತ ಅವರು ಹೇಳ್ತಿದ್ದಾರೆ. ಹಾಗಾಗಿ ಬಿಜೆಪಿ ಅವರಿಗೆ ಮಾಡಲು ಕೆಲಸ ಇಲ್ಲ, ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮಾಡ್ಲಿ ಬಿಡಿ. ರೈತರಿಗೆ ಅನುಕೂಲವಾಗಲೆಂದು ಹಾಲಿನ ದರ ಏರಿಕೆಯಾಗಿದೆ, ಉಳಿದೆಲ್ಲದರ ಬೆಲೆ ಏರಿಕೆಯನ್ನ ಕೇಂದ್ರ ಸರ್ಕಾರವೇ ಮಾಡಿದೆ. ಬಿಜೆಪಿ ಅವರು ಮೊದಲು ಇದನ್ನ ಅರ್ಥ ಮಾಡಿಕೊಳ್ಳಲಿ. ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ.
ನಾ ಭಾಳ ಹಾಲಿದೆ, ಕರೆಂಟ್ ಇದೆ, ಎರಡು ನಮ್ಮ ಇದೆ. ಹಾಲಿಗೆ ಕೂಡ ಸಮರ್ಥನೆ ನಮ್ಮ ಸರ್ಕಾರ ಮಾಡಿ ಯಾಕೆ ಹೆಚ್ಚು ಮಾಡ್ತಾರೆ, ರೈತರಿಗೆ ಹೆಚ್ಚು ಕೊಡ್ಬೇಕಂತ ಹೇಳಿದಾರೆ ಅವರು. ನಮಗೇನು ಲಾಭ ಇಲ್ಲ, ಇಲ್ಲಿ ಎಷ್ಟು ಹೆಚ್ಚು ಮಾಡ್ತೀವಿ ರೈತರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಕರೆಂಟು KRC ಅಂತ ಅದಕ್ಕೊಂದು ಅಥಾರಿಟಿ ಇದೆ. ಅವ್ರು ಯಾವಾಗಲೂ 2 ವರ್ಷಕ್ಕೋ 3 ವರ್ಷಕ್ಕೋ 1 ವರ್ಷಕ್ಕೋ ಹೆಚ್ಚು ಮಾಡ್ಬೇಕಂತ ಒಂದು ಆದೇಶ ಮಾಡ್ತಾರೆ ಸರ್ಕಾರ. BJP ಸರ್ಕಾರ ಇದ್ದಾಗೂ ಆಗಿದೆ, ನಮ್ಮ ಸರ್ಕಾರ ಇದ್ದಾಗ ಆಗಿದೆ. ಅದರಲ್ಲಿ ಏನು ಪ್ರತಿಭಟನೆ ಮಾಡುವಂತ ಇಲ್ಲ. ಇನ್ನೂ ಅವ್ರಿಗೇನು ಮಾಡ್ಬೇಕಂತ ಐತಿ ಮಾಡ್ತಿದ್ದಾರೆ ಅಷ್ಟೇ. ಯಾಕಂದ್ರೆ ಅವ್ರ ಕಾಲದಾಗ ಆಗಿದ್ದಿತ್ತಲ್ಲ, ನಮ್ಮ ಯಾವಾಗ ಕರೆಂಟ್ ದರ ಏರಿಸಿದ್ದಾರೆ. ಮೊನ್ನೆ 100% ಮೆಟ್ರೋ ಏರಿಸ್ತಾರೆ, ಮತ್ತು ಅದನ್ನ ಯಾರು ಜವಾಬ್ದಾರಿ? ಹಾಂ, 100 ಏರಿಸಿದ್ರು, 50 ಕಡಿಮೆ ಮಾಡಿದ್ರು. ಸೊ ಇದು ಕಾಲ ಕಾಲಕ್ಕೆ ಎಲ್ಲ ಸರ್ಕಾರ ಮಾಡಿದೆ, ಅದನ್ನೇ ಪ್ರತಿಭಟನೆ ಮಾಡ್ರೆ ಸರಿ ಆಗೋಲ್ಲ.